Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ RTE, ಈ ಒಂದು RTEಗೆ ನಿಮಗೆ ಅಡ್ಮಿಷನ್ಗಳು ಓಪನ್ ಆಗಿರುವಂಥದ್ದು, ಈ ಅಡ್ಮಿಷನ್ಗೆ ಸಂಬಂಧಪಟ್ಟಂಥ ಯಾವ್ಯಾವ ಒಂದು ಪ್ರಮುಖ ಡೇಟ್ಗಳು ಏನಿದೆ, ಈ ಒಂದು RTE ಪ್ರಾರಂಭ ಆಗೋದಕ್ಕೆ ನೀವು ಯಾವಾಗ ಅಡ್ಮಿಷನ್ ಆಗಬೇಕಾಗತ್ತೆ ಮತ್ತು ಯಾವಾಗ ಸೆಲೆಕ್ಷನ್ ಇರುತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ PMA Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಓಕೆ ಮಾಡಿ. ಸೊ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಶನ್ ಮೂಲಕ ಮೊದಲೇ ಬರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೀವು ನೋಡ್ಕೋಬೋದು schooleducation.karnataka.gov.in ಅಂತ ಏನಿದೆ ಈ ಒಂದು ವೆಬ್ಸೈಟಿಗೆ ಬರಬೇಕಾಗತ್ತೆ. ವೆಬ್ಸೈಟಿಗೆ ಬರ್ತಿದ್ದಂಗೆ ನೀವು ನೋಡ್ಕೋಬೋದು ಇಲ್ಲಿ ನಿಮಗೆ ರಿಗಾರ್ಡಿಂಗ್ the admission process ಅಂತ ಏನು ಕೊಟ್ಟಿದ್ದಾರೆ. ಸೊ ಮೊದಲನೇ ಆಪ್ಷನ್ ನೋಡ್ಕೋಬೋದು, ಇಲ್ಲಿ 9/2/2024 ಆಗಿರುತ್ತೆ. ಸೊ ಪೋಸ್ಟೆಡ್ ಡೇಟ್ ಆಗಿರುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ಗಳನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ತು ಅಂತಂದ್ರೆ ನಿಮಗೆ ಮೊದಲನೇದಾಗಿ ನಿಮ್ಗೆ ಒಂದು ಶಿಕ್ಷಣ ಇಲಾಖೆ ಕಡೆಯಿಂದ ಹೊರಡಿಸಿರುವಂಥ ಒಂದು ನೋಟಿಫಿಕೇಶನ್ ಇರುತ್ತೆ. ಸೊ ಅದು 7/2/2024 ಆಗಿರುತ್ತೆ. ಇದು ನಿಮಗೆ RTEಗೆ ಸಂಬಂಧಪಟ್ಟಂತ ಒಂದು ನೋಟಿಫಿಕೇಶನ್ ಆಗಿರುತ್ತೆ. ಈ ಒಂದು ನೋಟಿಫಿಕೇಶನ್ ಅಲ್ಲಿ ಏನೇನೆಲ್ಲ ಇದೆ ಅನ್ನುವಂಥದ್ದನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೀವು RTEಗೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ನಿಮಗೆ ಏನೇನೆಲ್ಲ ಒಂದು ಕ್ರಮಗಳಿರುತ್ತೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ ಮತ್ತೆ ಏನೇನೆಲ್ಲ ದಾಖಲಾತಿ ಬೇಕು ಅನ್ನೋದನ್ನ ಹೇಳಿದ್ದಾರೆ ನೋಡಿ. ಶಿಕ್ಷಣ ಹಕ್ಕು ಕಾಯ್ದೆಯಡಿ ನಿಮಗೆ ಖಾಸಗಿ ಶಾಲೆಗಳಲ್ಲಿ ಉಚಿತ ಸೀಟಿಗಾಗಿ ಪ್ರವೇಶ ಕೋರುವಂತ ಮಗು ಮತ್ತೆ ಅವರ ತಂದೆ ತಾಯಿಯ ಒಂದು ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಹತ್ರ ಜಾತಿ ಮತ್ತೆ ಆದಾಯ ಪ್ರಮಾಣ ಪತ್ರ ಏನಿದೆ ಈ ಒಂದು ಆದಾಯ ಪ್ರಮಾಣ ಪತ್ರ ಇರಬೇಕಾಗತ್ತೆ. ಇದು ಕಡ್ಡಾಯ ಆಗಿರುತ್ತೆ. ಸೊ ಈ ಒಂದು ಡೀಟೇಲ್ಸ್ಗಳು ನೀವು ಎಲ್ಲಾನು ಸಹ ನೀವು ತೆಗೆದು ಮಡಿಕೊಂಡಿರ್ಬೇಕಾಗತ್ತೆ. ಮಡಿಕೊಂಡು ನೀವು ಅರ್ಜಿಗಳನ್ನ ಹಾಕೋಬಹುದು. ಅದು ಯಾರ್ಯಾರು ನಿಮಗೆ ಇಲ್ಲಿ ಒಂದಷ್ಟು ವರ್ಗಗಳು ಕೊಟ್ಟಿದ್ರೆ ಆ ವರ್ಗಗಳ ಪ್ರಕಾರ ನೀವು ಅರ್ಜಿಗಳನ್ನ ಸಲ್ಲಿಸ್ಕೋಬಹುದು. ಇವ್ರಿಗೆ ಒಂದಷ್ಟು ಮೀಸಲಾತಿ ಇರುತ್ತೆ. ಯಾರಿಗೆ ಅಂದ್ರೆ ಅನಾಥ ಮಗುವಾಗಿರುತ್ತೆ, ಅನಾಥ ಮಗುವಿಗೆ ನಿಮಗೆ ಒಂದು ಮೀಸಲಾತಿಗಳಿರುವಂಥದ್ದು, HIV ಸೋಂಕಿತ ಬಾಧಿತ ಮಗುಗಳಿಗೆ ಇರುವಂಥದ್ದು, ಮಂಗಳಮುಖಿಯ ಒಂದು ಮಗು ಆಗಿರ್ಬೋದು, ಸೊ ವಿಶೇಷ ಅಗತ್ಯತೆ ಉಳ್ಳಂಥ ಮಗು ಆಗಿರ್ಬೋದು, ಇಲ್ಲ ವಲಸೆಯಿಂದ ಇಲ್ಲ ಬೀದಿ ಪಾಲಾದಂಥ ಮಗು ಆಗಿರ್ಬೋದು. ಸೊ ಈ ರೀತಿ ಹಲವಾರು ಕಾರಣಗಳಿಂದ ಪರಿಶಿಷ್ಟ ಜಾತಿ ಪಂಗಡಗಳು ಏನು ಹಿಂದುಳಿದಿರ್ತಾರೆ, ಇಂಥ ದುರ್ಬಲ ವರ್ಗದ ಒಂದು ಮಕ್ಕಳಿಗೆ ಈ ಒಂದು RTE ಅರ್ಜಿ ಮೂಲಕ ನಿಮಗೆ ಸೀಟ್ಗಳನ್ನ ಹಂಚಿಕೆ ಮಾಡ್ತಾ ಇರುವಂಥದ್ದು. ಸೊ ಇದನ್ನ ನೀವು ಪೋಷಕರು ಸಹ ನೀವು ಡೈರೆಕ್ಟಾಗಿ ಅರ್ಜಿಗಳನ್ನ ಹಾಕೋಬಹುದು, ನಿಮ್ಮ ಹತ್ರ ಪ್ರೊವೈಡ್ ಇತ್ತು ಅಂತಾನೆ ಇಂಟರ್ನೆಟ್ ಪ್ರೊವೈಡ್ ಮೊಬೈಲಲ್ಲೇ. ಇಲ್ಲ ಅಂದ್ರೆ ನಾವು ಯಾವ ರೀತಿ ಹಾಕೋದು ಅನ್ನೋದು ನಿಮ್ಗೆ ಒಂದ್ಸಲ ತಿಳಿಸ್ಕೊಡ್ತೀನಿ. ಸೊ ಈಗ ಆದೇಶ ಪ್ರತಿ ಏನಿದೆ ಆದ್ರೂ ಆದೇಶ ಪ್ರತಿನ ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು.
ನಿಮಗೆ ಯಾವ್ಯಾವ ಒಂದು ಡೇಟಲ್ಲಿ ನಿಮಗೆ ಈ ಒಂದು RTE ದಾಖಲಾತಿ ಪ್ರಕ್ರಿಯೆಗಳು ನಡೆಯುತ್ತೆ ಅನ್ನುವಂಥ ಒಂದು ತಾತ್ಕಾಲಿಕ ವೇಳಾಪಟ್ಟಿ ಏನಿದೆ, ಈ ಒಂದು ವೇಳಾಪಟ್ಟಿ ಬಿಟ್ಟಿರುವಂಥದ್ದು. ಮೊದಲನೇದಾಗಿ ನೋಡ್ಕೋಬೋದು ನೀವು 2024-25ನೇ ಸಾಲಿನ ಒಂದು ಪ್ರವೇಶ ಒಂದು ಪ್ರಕ್ರಿಯೆ ಏನಿದೆ ಅದ್ರ ಮಾರ್ಗಸೂಚಿನ ಹೊರಡಿಸಿರುವಂಥದ್ದು ನಿಮಗೆ 7/2/2024 ಆಗಿರುತ್ತೆ. ಈ ಒಂದು 2024 7/2/2024ರಲ್ಲಿ ನಿಮಗೆ RTEಗೆ ನಿಮಗೆ ಅರ್ಜಿ ಪ್ರಕ್ರಿಯೆನ ಸ್ಟಾರ್ಟ್ ಮಾಡಿರುವಂಥದ್ದು. ಅದಾದ್ಮೇಲೆ ನಿಮಗೆ ಒಂದು ಸರ್ಕಾರಿ ಅನುದಾನಿತ ಹಾಗೂ ಅನುದಾನ ರಹಿತ ಶಾಲೆಗಳಿಗೆ ನಿಮಗೆ ಒಂದು ನೆರೆಹೊರೆ ಎಲ್ಲ ಶಾಲೆಗಳಿಗೂ ಸಹ ತಾತ್ಕಾಲಿಕ ಪಟ್ಟಿನ ನಿಮಗೆ 23/2/2024ರಲ್ಲಿ ನಿಮಗೆ ಒಂದು ಓಡಿಸ್ತಾನೆ ಅಂತಲೇ ಹೇಳ್ಬೋದು. ಅದಾದ್ಮೇಲೆ ನಿಮಗೆ ಮೂರನೇದಾಗಿ ನೆರೆಹೊರೆ ಶಾಲೆಗಳ ಬಗ್ಗೆ ನಿಮ್ಗೇನ ಆಕ್ಷೇಪಣೆ ಇತ್ತು ಅಂತಂದ್ರೆ ನೀವು ಅದಕ್ಕೆ ಅರ್ಜಿನ ಸಲ್ಲಿಸಬೇಕು ಅಂದ್ರೆ 28/2/2024 ಕೊನೆ ದಿನ ಆಗಿರುತ್ತೆ. ಅದನ್ನು ನೋಡಿಕೊಂಡು ನೀವು ಆ ಒಂದು ನೆರೆಹೊರೆ ಒಂದು ಶಾಲೆ ಬಗ್ಗೆ ಆಕ್ಷೇಪಣೆ ಇದ್ರೆ ತಿಳಿಸ್ಬೋದು. ಇದ್ರ ಜೊತೆಗೆ ನಿಮಗೆ ಒಂದು ನೆರೆ ಶಾಲೆಗಳ ಒಂದು ಅಂತಿಮ ಪಟ್ಟಿ ಅಂದ್ರೆ 1ನೇ ತರಗತಿಯಿಂದ ಅನುದಾನ ರಹಿತ ಶಾಲೆಗಳಲ್ಲಿ 25% ಅಷ್ಟು ನಿಮಗೆ ಒಂದು ಸೀಟ್ಗಳೇನಿದೆ ಆ ಒಂದು ಲಭ್ಯ ಇರುವಂಥ ಸೀಟ್ಗಳಿಗೆ ನಿಮಗೆ ಅನುದಾನಿತ ಶಾಲೆಗಳಲ್ಲಿ ಕನಿಷ್ಠ ಲಭ್ಯ ಇರುವಂಥ ಶೇಕಡಾವಾರು ಸೀಟುಗಳ ಸಂಖ್ಯೆಯಲ್ಲಿ ನಿಮ್ಮ ಜಿಲ್ಲೆಯ ಅಧಿಕೃತ ವೆಬ್ಸೈಟ್ ಅಥವಾ ಕಚೇರಿಗಳಲ್ಲಿ ನಿಮಗೆ ಒಂದು ಪ್ರಕಟಣೆ ಮಾಡ್ತಾರೆ. ಆ ಒಂದು ಪ್ರಕಟಣೆ ಒಂದು 4/3/2024ಕ್ಕೆ ನಿಮಗೆ ಪ್ರಕಟಣೆಯನ್ನ ಓಡಿಸ್ತಾರೆ. ಅದನ್ನ ನೀವು ಹೋಗಿ ನಿಮ್ಮ ಒಂದು ವೆಬ್ಸೈಟ್ ಏನಿದೆ ಆ ವೆಬ್ಸೈಟ್ ಅಥವಾ ಕಚೇರಿಗೆ ಹೋಗಿ ನೋಡ್ಕೋಬಹುದು. ಅದಾದ್ಮೇಲೆ ನಿಮಗೆ ಅರ್ಜಿ ಸಲ್ಲಿಸಕ್ಕೆ ನಿಮಗೆ ಒಂದು ಪ್ರಾಕ್ಟಿಕಲ್ ಆಗಿ ಪ್ರಯೋಗಾರ್ಥವಾಗಿ ನಿಮಗೆ ಅವಧಿ ಟ್ರಯಲ್ ಅಂತ ಏನು ಹೇಳ್ತಾರೆ, ಆ ಒಂದು ಟ್ರಯಲ್ ಬಂದು ನಿಮಗೆ 23/3/2024ರಿಂದ 21/3/2024ಕ್ಕೆ ನಿಮಗೆ ಒಂದು ಟ್ರಯಲ್ ಪೀರಿಯಡ್ ಆಗಿ ಅರ್ಜಿ ಸಲ್ಲಿಸೋಕ್ಕೆ ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ಕೋಬೋದು. ಅಷ್ಟರಲ್ಲಿ ನಿಮ್ಮ ಡಾಕ್ಯುಮೆಂಟ್ಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿರಿ. 23/3/2024ರಿಂದ 21/3/2024 ಒಂದು ದಿನ ಏನಿದೆ ಅದು ನಿಮಗೆ ಟ್ರಯಲ್ ಆಗಿ ಆ ಒಂದು ಅರ್ಜಿನ ಯಾವ ರೀತಿ ಹಾಕೋದು ಅನ್ನೋದಕ್ಕೆ ನಿಮಗೆ ಒಂದು ಟ್ರಯಲ್ ಬಿಡ್ತಾರೆ ಅಂತಲೇ ಹೇಳ್ಬೋದು. ಅದಾದ್ಮೇಲೆ ನಿಮಗೆ ಅನುದಾನಿತ ಶಾಲೆಗಳು ಸೇರಿದಂತೆ ದಾಖಲಾತಿ ಕೋರಿ ಪೋಷಕರೇನಾದ್ರು ಆನ್ಲೈನ್ ಮೂಲಕ ನೀವು ಅರ್ಜಿ ಸಲ್ಲಿಸ ನಿಗದಿಪಡಿಸಿರುವಂಥ ದಿನಾಂಕ ಬಂದು 22ನೇ ತಾರೀಕು 3ನೇ ತಿಂಗಳು 2024ರಿಂದ 22ನೇ ತಾರೀಕು 4/2024ರವರೆಗೂ ನಿಮಗೆ ಒಂದು ತಿಂಗಳ ಕಾಲ ನಿಮಗೆ ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸೋದಕ್ಕೆ ನಿಮಗೆ ಒಂದು ನಿಗದಿನ ಮಾಡಿರುವಂಥದ್ದು. ಅದಾದ್ಮೇಲೆ ನಿಮಗೆ EID ಮೂಲಕ ಸಲ್ಲಿಸಿದಂಥ ಎಲ್ಲ ದತ್ತಾಂಶಗಳನ್ನ ಒಂದು ಪರಿಶೀಲನೆ ಮಾಡ್ತಾರೆ. ಆ ಪರಿಶೀಲನೆ ಮಾಡುವಂಥದ್ದು 23/3/2024ರಿಂದ 24/4/2024ರವರೆಗೂ ಸಹ ನಿಮಗೆ ಈ ಒಂದು ವೆರಿಫಿಕೇಶನ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮತ್ತೆ ವಿಶೇಷ ವರ್ಗಗಳು ಮತ್ತೆ ಆ ಒಂದು ಅರ್ಜಿಗಳೇನಿದೆ ಆ ಒಂದು ಅರ್ಜಿಗಳನ್ನ ನೀವು ಚೆಕ್ ಮಾಡ್ಕೊಳ್ಳೋಕೆ ನಿಮಗೆ 23/3/2024ರಿಂದ 24/4/2024 ತನಕನೂ ಸಹ ನಿಮಗೆ ಆ ಒಂದು ವರ್ಗಗಳ ಅರ್ಜಿಗಳನ್ನ ಪರಿಶೀಲನೆ ಮಾಡ್ತಾರೆ. ಅದಾದ್ಮೇಲೆ ನಿಮಗೆ ಲಾಟ್ರಿ ಮೂಲಕ ಅಂದ್ರೆ ನಿಮಗೆ ಲಾಟ್ರಿ ಪ್ರಕ್ರಿಯೆಗೆ ಅರ್ಹ ಆಗಿರುವಂಥ ಅಭ್ಯರ್ಥಿಗಳ ಅಂತಿಮ ಪಟ್ಟಿನ ಪ್ರಕಟ ಮಾಡುವಂಥದ್ದು 26/4/2024ರಂದು ನಿಮಗೆ ಅಂತಿಮ ಪಟ್ಟಿನ ಬಿಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ ಆನ್ಲೈನ್ ತಂತ್ರಾಂಶದ ಮೂಲಕ ನೀವು ಮೊದಲ ಸುತ್ತಿನ ಒಂದು ಸೀಟು ಹಂಚಿಕೆ ಏನಿದೆ ಈ ಒಂದು ಸೀಟು ಹಂಚಿಕೆ ಬಂದು ನಿಮಗೆ 30/4/2024ಕ್ಕೆ ನಿಮಗೆ ಒಂದು ಏನು ಸಾಫ್ಟ್ವೇರ್ ಇದೆ, ಆ ಸಾಫ್ಟ್ವೇರ್ ಮೂಲಕ ನಿಮಗೆ ಆನ್ಲೈನಲ್ಲಿ ನಿಮಗೆ ಮೊದಲ ಒಂದು ಫಸ್ಟ್ ರೌಂಡ್ ಏನಿದೆ ಆ ಸೀಟು ಹಂಚಿಕೆ ನಿಮಗೆ ಫಸ್ಟ್ ರೌಂಡ್ದು 34 ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದ್ರ ಜೊತೆಗೆ ನಿಮಗೆ ಒಂದು ಶಾಲೆಗಳಲ್ಲಿ ದಾಖಲಾತಿ ಪ್ರಾರಂಭ ಆಗುವಂಥ ದಿನಾಂಕ ಬಂದು ನಿಮಗೆ 2/5/2024ರಿಂದ 13/5/2024 ಏನಿದೆ ಈ ಒಂದು ಟೈಮಲ್ಲಿ ನಿಮಗೆ ಒಂದು ಶಾಲೆಯ ದಾಖಲಾತಿ ಏನಿದೆ ಅಡ್ಮಿಷನ್ಗಳು ಸ್ಟಾರ್ಟ್ ಆಗುತ್ತೆ. ಶಾಲೆಗಳಲ್ಲಿ ಎಲ್ಲ ದಾಖಲಾದಂಥ ಮೊದಲ ಸುತ್ತಿನ ಮಕ್ಕಳ ವಿವರಗಳು ಸಾಫ್ಟ್ವೇರಲ್ಲಿ ಅಪ್ಲೋಡ್ ಮಾಡ್ತಾರೆ. ಆ ಒಂದು ಅಪ್ಲೋಡ್ ಮಾಡುವಂಥ ಡೀಟೇಲ್ಸ್ಗಳು ಸಹ ನಿಮಗೆ 2/5/2024ರಿಂದ 14/5/2024 ಏನಿದೆ ಈ ಒಂದು ಡೇಟಲ್ಲಿ ನಿಮಗೆ ಒಂದು ಸಾಫ್ಟ್ವೇರ್ ಎಲ್ಲ ಪ್ರತಿಯೊಂದು ಮಗು ಶಾಲೆದೇನಿದೆ ಎಲ್ಲ ಮಕ್ಕಳ ಒಂದು ವಿವರಗಳನ್ನ ಸಾಫ್ಟ್ವೇರಲ್ಲಿ ಅಪ್ಲೋಡ್ ಮಾಡ್ತಾರೆ. ಅದು ಬಿಟ್ಕೊಂಡ್ರೆ ನಿಮಗೆ ಆನ್ಲೈನ್ ತಂತ್ರದ ಮೂಲಕ ನೀವೇನೋ ಎರಡನೇ ಸುತ್ತಿನ ಸೀಟಿ ಹಂಚಿಕೆ ಬಂದು 22/5/2024ರಂದು ನಿಮಗೆ ಎರಡನೇ ಸುತ್ತೇನಿದೆ, ಸೊ ಸೆಕೆಂಡ್ ರೌಂಡು ಸಹ ನಿಮಗೆ ಈ ಒಂದು ಡೇಟಲ್ಲಿ ಅನೌನ್ಸ್ ಮಾಡ್ತಾರೆ. ನಿಮಗೆ ಫೈನಲ್ ಆಗಿ ನಿಮಗೆ ಒಂದು ದಾಖಲಾತಿ ಪ್ರಕ್ರಿಯೆ ಏನಿದೆ ಆ ದಾಖಲಾತಿ ಪ್ರಕ್ರಿಯೆ ಬಂದು 23/5/2024ರಿಂದ 31/5/2024ರಲ್ಲಿ ನಿಮಗೆ ಈ ಒಂದು ದಾಖಲಾತಿ ಪ್ರಕ್ರಿಯೆಗಳನ್ನ ಕಂಪ್ಲೀಟ್ ಮಾಡ್ತಾ ಹೋಗ್ತಾರೆ. ಎಲ್ಲ ದಾಖಲಾದ ಶಾಲೆಯಲ್ಲಿ ಎಲ್ಲ ದಾಖಲಾದಂಥ ಎರಡನೇ ಸುತ್ತಿನ ಒಂದು ಮಕ್ಕಳ ವಿವರಗಳನ್ನು ಸಹ ನಿಮಗೆ ಈ ಒಂದು ಸಾಫ್ಟ್ವೇರ್ ಮೂಲಕ ಒಂದು ಅದನ್ನ ಫೀಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದು ಬಂದು ನಿಮಗೆ 23/5/2024ರಿಂದ 1/6/2024ರಷ್ಟರಲ್ಲಿ ಈ ಒಂದು ಕಂಪ್ಲೀಟ್ ಮಾಡ್ತಾರೆ ಅಂತ ಹೇಳ್ಬೋದು. ಇದಿಷ್ಟು ನಿಮಗೆ RTಗೆ ಸಂಬಂಧಪಟ್ಟಂತ ಒಂದು ಮಾಹಿತಿಯಾಗಿರುತ್ತೆ. ಸೊ ಇದಕ್ಕೂ ನೋಡ್ಕೋಬೋದು ಯಾವ್ಯಾವ ದಾಖಲಾತಿಗಳು ಬೇಕು, ಏನು ಎತ್ತ ಅನ್ನುವಂಥದ್ದು ನಾನು ನಿಮಗೆ ಮೊದಲೇ ತಿಳಿಸ್ಕೊಟ್ಟಿದ್ದೆ. ಸೊ ನಿಮಗೆ 5 ವರ್ಷ 5 ತಿಂಗಳಿಂದ 7 ವರ್ಷದ ವಯೋಮಿತಿಯಲ್ಲಿ ಇರುವಂಥ ಆಧಾರದ ಮೇಲೆ ನಿಮಗೆ ಅರ್ಜಿನ ಆಹ್ವಾನ ಮಾಡುವಂಥದ್ದು. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್.